ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ವಿಡಿಯೋದಲ್ಲಾದರೂ ಒಂದು ಸ್ವಲ್ಪನಾದ್ರೂ ಕಮೆಂಟ್ ಮಾಡಿ ಹೇಗಿದ್ದೀರಾ ಏನು ಅಂತ. ಪ್ರತಿಯೊಂದು ವಿಡಿಯೋದಲ್ಲೂ ಕೇಳ್ತಾನೆ ಇರ್ತೀನಿ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ. ಒಬ್ರು ಕೂಡ ಈ ನಡೆ ಕಮೆಂಟ್ ಆಗ್ತಾನೆ ಇಲ್ಲ. ನನಗಂತೂ ಏನಪ್ಪ ಕಮೆಂಟ್ಸೇ ಬರ್ತಾ ಇಲ್ವಲ್ಲ, ಏನು ಯಾರಿಗೂ ವಿಡಿಯೋ ಇಷ್ಟ ಆಗ್ತಾ ಇದೆಯೋ ಅದು ಗೊತ್ತಾಗ್ತಾ ಇಲ್ಲ, ಇಷ್ಟ ಆಗ್ತಿಲ್ವೋ ಅದನ್ನು ಕೂಡ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಏನೂ ಕೂಡ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಯಾರಾದ್ರೂ ಕಮೆಂಟ್ ಮಾಡ್ತೀರಾ, ಅಟ್ಲೀಸ್ಟ್ ನೀವು ನೋಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ನನಗೆ ಗೊತ್ತಾಗುತ್ತೆ. ಫಸ್ಟ್ ಎಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಬಟ್ ಈ ನಡುವೆ ನನಗೆ ಸುಮ್ಮನೆ ಕಮೆಂಟ್ಸ್ ಆನ್ ಮಾಡಿರೋದೇ ವೇಸ್ಟ್ ಅಂತ ಅನಿಸ್ಬಿಟ್ಟಿದೆ ನನಗೆ. ಯಾಕೆಂದರೆ ಕಮೆಂಟ್ಸೇ ಇರಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋನ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಅಂದರೆ ನಂದು ವಿಡಿಯೋ ವ್ಲಾಗ್ನ ಮಾಡ್ತಾ ಇದೀನಿ ಅಂತಂದರೆ ಬರೀ ಮಾರ್ನಿಂಗ್ ವ್ಲಾಗೇ ಆಗಿರುತ್ತೆ, ಮಾರ್ನಿಂಗ್ ರೊಟೀನೇ ಆಗ್ಬಿಟ್ಟಿರುತ್ತೆ. ಇಲ್ಲ ಅಂತಂದರೆ ಮಧ್ಯಾಹ್ನದ routine ಆಗ್ಬಿಟ್ಟಿರುತ್ತೆ. ಈ ರೀತಿ ರೂಢಿ ಮಾಡ್ಕೊಂಡ್ಬಿಡ್ತೀನಿ. ಅದು ಏನೋ ಗೊತ್ತಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊತೀನಿ ವ್ಲಾಗ್ನ ನಾನು. ಪ್ರೀ ಪ್ಲ್ಯಾನ್ ಅಂತೂ ಇರಲ್ಲ, ಓ ಇವತ್ತು ಮಾಡೋಣ ನಾಳೆ ಮಾಡೋಣ ಅನ್ನೋದಿರಲ್ಲ. ಇಂಟ್ರೆಸ್ಟ್ ಬಂತ ಸ್ಟಾರ್ಟ್ ಹಂಗೆ ಅವತ್ತೇನು ಅಂದರೆ ಹೆಂಗಿರುತ್ತೋ ಹಾಗೆ ನಾನು ವ್ಲಾಗ್ನ ಶೂಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ, ಪ್ಲ್ಯಾನ್ ಅಂತಿರಲ್ಲ. ಇವತ್ತು ಹಾಗೆ ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಆಗಿತ್ತು. ಮಧ್ಯಾಹ್ನ ನಂತರ ಅಡುಗೆ ಮಾಡೋಣ ಅಂತ ಕಿಚನ್ಗೆ ಬಂದೆ. ಓಕೆ, ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡೋಣ ಇವತ್ತಿನ ಡೇ ಹೇಗಿತ್ತು, ಹೇಗೆಲ್ಲ ಆಯಿತು ಈವ್ನಿಂಗ್ವರೆಗೂ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಈವ್ನಿಂಗ್ವರೆಗೂ ನಾನು routine ನ ಶೇರ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮಧ್ಯಾಹ್ನ ಊಟಕ್ಕೆ ಇಲ್ಲಿ ನಾನು ಮಸ್ಕಾಯಿ ಮಾಡ್ಕೊತಾ ಇದ್ದೀನಿ. ದಾಲು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನು ಧನಿಯಾ ಪೌಡರು, ಅರ್ಶಿಣ ಪುಡಿ, ಜೀರಿಗೆ ಇಷ್ಟೆಲ್ಲ ಹಾಕ್ಬಿಟ್ಟು ಮಸ್ಕಾಯಿ ಥರ ಮಾಡ್ಕೊಳೋದು. ಈ ರೆಸಿಪಿ ಬಂದ್ಬಿಟ್ಟು ನಾನು ನಮ್ಮ ಅತ್ತೆ ಹತ್ರ ಕಲ್ತಿರೋವಂಥದ್ದು. ಅವ್ರ ಕಡೆ ಎಲ್ಲ ಅಂದರೆ ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಇದನ್ನು ಜಾಸ್ತಿ ಮಾಡ್ತಾರೆ. ಇನ್ನು ಇದಕ್ಕೆ ದಾಲ್ಕಿನ ಅವರೆ ಬೇಳೆ, ಇದ್ಕಿನ ಬೇಳೆ ಹಾಕಿ ಮಾಡ್ತಾರೆ, ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇವಾಗ ಅದೆಲ್ಲ ಇರಲಿಲ್ಲ, ಹಾಗಾಗಿ ದಾಲೆ ಹಾಕ್ಬಿಟ್ಟು ಮಾಡ್ತಾಯಿನಿ. ಜೊತೆಗೆ ಬೆಂಡೆಕಾಯಿ ಪಲ್ಯನೂ ಕೂಡ ಮಾಡ್ಕೋಣ ಅಂತ ಬೆಂಡೆಕಾಯಿ ಎಲ್ಲನೂ ಕೂಡ ಇವಾಗ ಕಟ್ ಮಾಡ್ಕೊತಾ ಇದೀನಿ, ಸಣ್ಣದಾಗಿ ಪಲ್ಯ ಮಾಡ್ಕೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿದಾಯ್ತು. ಇವಾಗ ಇದನ್ನ ಹುರ್ಕೋಬೇಕು. ಹುರಿಯೋದೇ ಸ್ವಲ್ಪ ದೊಡ್ಡ ಟಾಸ್ಕ್ ಅಂತಾನೆ ಹೇಳ್ಬೋದು. ಒಂಥರ ಅಂಟಂಟ್ ಆಗ್ಬಿಡುತ್ತಲ್ವ, ಅದೆಲ್ಲ ಹೋಗೋ ತನಕನೂ ಕೂಡ ಹುರಿಬೇಕು. ಸ್ವಲ್ಪ ಲೇಟೇ ಆಗ್ಬಿಡುತ್ತೆ ಬೆಂಡೆಕಾಯಿ ಹುರಿಯೋದು. ಆ್ಯಕ್ಚುಲಿ ಬೆಂಡೆಕಾಯಿ ಪಲ್ಯ ಮಾಡೋದು ತುಂಬ ಈಸಿ, ಬಟ್ ಹುರಿಯೋದೊಂದೇ ಅದು ಪ್ರೋಸೆಸ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಚೂರು ಎಣ್ಣೆ ಹಾಕ್ಕೊಂಡು ಇದನ್ನ ಹುರ್ಕೊತಾ ಇದೀನಿ. ಕೆಲವರು ನಿಂಬೆ ರಸ ಅಥವಾ ಹುಣಸೆ ರಸ ಎಲ್ಲ ಹಾಕಿದ್ರೆ ಬೇಗ ಬಿಟ್ಕೊಳುತ್ತೆ ಅಂತ ಅಂತಾರೆ. ಬಟ್ ಅದೆಲ್ಲ ಟ್ರೈ ಮಾಡಿದೆ, ಅದೇನು ಕೂಡ ವರ್ಕ್ ಆಗಲಿಲ್ಲ. ಎಲ್ಲ ಸೇಮ್ ಆಯಿಲ್ ಹಾಕಿದ್ರು ಒಂದೇ, ಅದು ಹಾಕಿದ್ರು ಒಂದೇ, ಇನ್ನೂ ಹುಳಿ ಹುಳಿ ಅನ್ಸ್ಬಿಡುತ್ತೆ ಜಾಸ್ತಿ ನಿಂಬೆ ರಸ ಹುಣಸೆ ರಸ ಹಾಕಿದ್ರು ಕೂಡ. ಇನ್ನೇನು ಟಿಪ್ ಇದ್ರೆ ದಯವಿಟ್ಟು ತಿಳಿಸಿ, ನನಗಂತೂ ಗೊತ್ತಿಲ್ಲ, ನಾನು ಕೂಡ ಇದುವರೆಗೂ ಹುಡುಕಿಲ್ಲ, ಇದಕ್ಕೊಂದು ಟಿಪ್ ಅಂತೂ ಹುಡುಕಿಲ್ಲ ನಾನು. ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ತಿಳಿಸಿ, ಯಾಕೆಂದ್ರೆ ನನಗೂ ಯೂಸ್ ಆಗುತ್ತೆ, ನೋಡೋಗೂ ಕೂಡ ಯೂಸ್ ಆಗುತ್ತೆ. ಏನಾದರೂ ಟಿಪ್ ಇದ್ರೆ ಬೆಂಡೆಕಾಯಿನ ಹುರಿಯುವಾಗ ಅದು ಬೇಗ ಲೋಳೆ ಏನು ಬರುತ್ತಲ್ವಾ, ಅದು ಆದಷ್ಟು ಬೇಗ ಕಮ್ಮಿಯಾಗಿ ಎಲ್ಲ ಬೇಗ ಉರಿಬೇಕು ಅಂತಂದ್ರೆ. ಹಾಗೆ ಜೊತೆಗೆ ಚಟ್ನಿ ಪುಡಿನೂ ಕೂಡ ಇಲ್ಲಿ ಮಾಡ್ಕೊತಾ ಇದೀನಿ. ನಾನು ಇಲ್ಲಿ ಕಡಲೆ ಬೀಜ ಚಟ್ನಿ ಪುಡಿ ಮಾಡ್ಕೊತಾ ಇದೀನಿ. ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ, ಯಾವಾಗೋ ಮಾಡಿದ್ದು ಸ್ಟೋರ್ ಮಾಡ್ಕೊಂಡಿದ್ದು ಖಾಲಿ ಆಗೈತು. ಅದು ಸ್ಟೋರ್ ಮಾಡೋದಕ್ಕಾಗೋದೇ ಇಲ್ಲ, ಖಾಲಿನೇ ಮಾಡಾಕ್ತಾರೆ ಮನೆಯಲ್ಲಿ. ನನ್ನ ಮಕ್ಳಿಗೂ ಇಷ್ಟ ಆಗುತ್ತೆ, ಹಸ್ಬೆಂಡ್ಗೂ ಇಷ್ಟ ಆಗುತ್ತೆ. ಏನೇ ಸಾಂಬಾರು ಮಾಡಿದ್ರು ಕೂಡ ಜೊತೆಗೆ ಅದೊಂಚೂರು ಹಾಕೊಂಡು ತಿಂದು ಖಾಲಿ ಮಾಡಿಬಿಡ್ತಾರೆ. ತುಂಬ ದಿನ ಆಗಿತ್ತು, ಇವತ್ತು ನೆನಪು ಮಾಡಿಕೊಂಡು ಓಕೆ ಅದನ್ನು ಮಾಡ್ಕೋಣ ಅಂತ ಸೈಡಲ್ಲಿ ಕಡಲೆ ಬೀಜಗೆ ಚಟ್ನಿ ಪುಡಿಗೂ ಕೂಡ ರೆಡಿ ಮಾಡ್ಕೊತಾ ಇದೀನಿ. ಇದ್ ಕಡೆ ಬೆಂಡೆಕಾಯಿ ಕೂಡ ಹುರ್ಕೊತಾ ಇದೀನಿ, ಒಂದ್ ಕಡೆ ಕೊಬ್ಬರಿನೂ ಕೂಡ ತುರ್ಕೊಂತಾ ಇದೀನಿ ಚಟ್ನಿ ಪುಡಿ ಮಾಡ್ಕೊಳೋದಕ್ಕೆ. ಒಂಥರ ಮಲ್ಟಿ ಟಾಸ್ಕಿಂಗ್ ನೋಡ್ತಾ ಇರ್ಬೋದು ಹೇಗೆ ಮಾಡ್ತಾ ಇದೀನಿ ನಾನು ಅಂತ. ನಾವು ಹೆಣ್ಮಕ್ಳು ನೋಡಿ ಎಷ್ಟು ಚೆನ್ನಾಗಿ ಅಡುಗೆಗಳು ಮಾಡ್ತೀವಲ್ವ. ಆ ಗಂಡಸ್ರಿಗೇನು ಹೇಳ್ತಾರೆ, ಎಷ್ಟೊತ್ತು ಮಾಡ್ತೀರಾ ಅಡುಗೆ ನೀವು, ಅಡುಗೆ ಮನೆಗೆ ಹೋದ್ರೆ ದಿನಾ ಪೂರ್ತಿ ಅಲ್ಲೇ ಇರ್ತೀರಾ ಅಂತ. ನೋಡಿ ಇಷ್ಟು ಫಾಸ್ಟಾಗಿ ಇಷ್ಟು ಗಡಿಬಿಡಿಯಾಗಿ ಮಾಡಿದ್ರು ಕೂಡ ಎಷ್ಟು ಇರುತ್ತಲ್ವ ಅಡುಗೆ ಮಾಡೋದು ಅಂತಂದ್ರೆ. ಬಟ್ ಅವ್ರಿಗೇನು ಗೊತ್ತು ನಮ್ಮ ಕಷ್ಟ, ಅಡುಗೆ ಮಾಡೋರ್ಗೆ ಗೊತ್ತು. ಆ ನೋಡಿ ಎರಡು ಕಡೆ ಇಟ್ಕೊಂಡು, ಇದ್ ಕಡೆ ಈ ಕೆಲಸನ ಮಾಡ್ಕೊಂಡು, ಅದ್ ಕಡೆ ಬೆಂಡೆಕಾಯಿನೂ ಹುರ್ಕೊಂಡು, ಕಡಲೆ ಬೀಜನೂ ಕೂಡ ಹುರ್ಕೊಂಡು, ಈ ಥರ ಎಲ್ಲ ಮಾಡ್ಕೊತಾ ಇರ್ತೀವಿ. ಆದ್ರೂ ಕೂಡ ನಮ್ಗೆ ಎಷ್ಟೊತ್ತು ಹಿಡಿಯುತ್ತೆ ಅಂದ್ರೆ ಕಿಚನಲ್ಲಿ ಟೈಮ್ ಅಷ್ಟೊತ್ತು ಹಿಡಿಯುತ್ತೆ. ಅಡುಗೆ ಅಂದ್ರೇನೆ ಹಂಗೆ, ಒಂದ್ ಅಡುಗೆ ಅಂತಂದ್ರೆ ಬೇಗ ಮಾಡಾಕ್ಬೋದು, ವೆರೈಟೀಸ್ ಅಡುಗೆ ಮಾಡ್ಬೇಕು ಅಂತಂದ್ರೆ ಇಷ್ಟು ಟೈಮ್ ಬೇಕೇ ಬೇಕಾಗತ್ತೆ. ಬಟ್ ನಾವಂತೂ ತುಂಬ ಗ್ರೇಟ್ ಅಂತ ಹೇಳ್ಕೊಳೋದು ಖುಷಿ ಪಡ್ತೀವಿ. ಹೆಣ್ಮಕ್ಳು ಈ ಥರದ್ದೆಲ್ಲ ಅಡುಗೆ ಮಾಡಿ ರುಚಿ ರುಚಿಯಾಗಿ ಮಾಡ್ತೀವಲ್ವಾ, ನಿಜ ಗ್ರೇಟ್ ನಾವು, ನಾನಂತೂ ಹೇಳ್ಕೊತೀನಿ. ಓಕೆ ಬನ್ನಿ. ಹಾಂ, ಇವಾಗ ಬೆಂಡೆಕಾಯಿ ಹುರಿದಿದ್ದಾಯ್ತು. ಕಡಲೆ ಬೀಜ ಹುರಿದು ಮುಗ್ದಿದ್ರು ಕೂಡ ನಾನು ಬೆಂಡೆಕಾಯಿ ಹುರಿದು ಮುಗ್ದಿರ್ಲಿಲ್ಲ, ಯಾಕೆಂದ್ರೆ ತುಂಬ ಲೋ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೆ. ಈ ಕಡೆ ಸೀದೋಗ್ಲೂಬಾರ್ದು, ಮತ್ತೆ ಈ ಥರ ಲೋಳೆ ಲೋಳೆ ಥರ ಹಂಗೆ ಉಳ್ಕೋಬಾರ್ದು ಅಂತ ಫುಲ್ ಲೋ ಫ್ಲೇಮಲ್ಲಿ ಹುರ್ಕೊಳೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಬಟ್ ಫೈನಲಿ ಅದು ಆಯಿತು. ಅಷ್ಟೊತ್ತಿಗೆ ಪಕ್ಕದಲ್ಲಿ ಕೊಬ್ಬರಿ ಹುರ್ಕೊಂಡಿದ್ದು ಅಲ್ಲ, ಕೊಬ್ಬರಿ ತುರಿದಿದ್ದು ಮತ್ತೆ ಕಡಲೆ ಬೀಜ ಚಟ್ನಿ ಪುಡಿಗೆಲ್ಲ ಏನೇನು ಬೇಕು ಅದನ್ನೆಲ್ಲನೂ ಕೂಡ ಹುರ್ಕೊಂಡಿದ್ದು ಆಯ್ತಲ್ವ, ಎರಡು ಕೆಲಸನೂ ಆಯಿತು ಒಟ್ಟಿಗೆ. ಹಾಗೆ ಇದ್ರದ್ದು ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ. ಇಲ್ಲ ಇವಾಗ ಬೇಕು ಅಂದರೆ ನಾನು ಹಾಗೆ ಹೇಳ್ಬಿಡ್ತೀನಿ. ಜಾಸ್ತಿ ಕಡಲೆ ಬೀಜ ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ. ಕಡಲೆ ಬೀಜ ಮತ್ತು ಸ್ವಲ್ಪ ಕಡಲೆ ಪಪ್ಪು ಮತ್ತು ಕರಿಬೇವು, ಬೆಳ್ಳುಳ್ಳಿ ಇದನ್ನೆಲ್ಲ ಕೂಡ ಹುರ್ಕೊಂಡಿದ್ದೀನಿ. ಕಡಲೆ ಪಪ್ಪನ್ನ ಹುರ್ಕೋಬೇಡಿ, ಫಸ್ಟ್ ಕಡಲೆ ಬೀಜನ ಹುರ್ಕೊಂಡು ಮತ್ತು ಬೆಳ್ಳುಳ್ಳಿ ಕರಿಬೇವನ್ನ ಮಾತ್ರ ಹುರ್ಕೊಂಡು ಲಾಸ್ಟಲ್ಲಿ ನಾನು ಕೊಬ್ಬರಿ ಮತ್ತು ತುರಿದಿರೋಂಥ ಕೊಬ್ಬರಿ, ಒಣಕೊಬ್ಬರಿ ಮೇಯ್ನು ಒಣಕೊಬ್ಬರಿ ಹಾಕೋಬೇಕಾಗುತ್ತೆ, ಹಸಿದು ಹಾಕೊಳಕ್ ಹೋಗ್ಬೇಡಿ. ಒಣಕೊಬ್ಬರಿ ಹಾಕೊಂಡು ಲಾಸ್ಟಲ್ಲಿ ಕಡಲೆ ಪಪ್ಪು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅದು ಮುಗಿಯುತ್ತೆ. ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿನ ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಖಾರಕ್ಕೆ ಹುರ್ಕೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕಲ್ಲುಪ್ಪು ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಆ್ಯಡ್ ಮಾಡಿಕೊಂಡು ಈ ರೀತಿ ಪೌಡ್ ಪೌಡರ್ ಪೌಡರ್ ಆಗಿ ಮಾಡಿಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ, ಸಖತ್ತಾಗಿರುತ್ತೆ. ಡಿಟೇಲಾಗಿ ಬೇಕು ಅಂತಂದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ಇದೆ, ಚೆಕ್ಔಟ್ ಮಾಡಿ, ಓಕೆನಾ. ಹಾಗೆ ಚಟ್ನಿ ಪುಡಿ ಎಲ್ಲ ಮಾಡಿದ್ನಲ್ಲ ಬೆಂಡೆಕಾಯಿ ಪಲ್ಯ. ಹಾಗೆ ಇವತ್ತು ನಾನು ಪಲ್ಯ ಜೊತೆಗೆ ಯಾವಾಗಲೂ ಚಪಾತಿ ಮಾಡ್ತಾ ಇದ್ದೆ. ಏನೇ ಪಲ್ಯ ಮಾಡಿದ್ರು ಕೂಡ ನಾನು ಚಪಾತಿನ ಮಾಡ್ಕೊತಾ ಇದ್ದೆ. ಬಟ್ ಇವತ್ತು ನಾನಿಲ್ಲಿ ಜೋಳದ ಅಲ್ಲ ಜೋಳದ ರೊಟ್ಟಿ ಮಾಡ್ತಾ ಇದೀನಿ. ಮನೆ ಡಿಮಾರ್ಟ್ಗೆ ಹೋದಾಗ ಜೋಳದ ಹಿಟ್ಟು ತಂದಿದ್ದೆ. ಈ ರೊಟ್ಟಿ ಅಂತೂ ತುಂಬಾನೇ ಒಳ್ಳೇದು ಹೆಲ್ತ್ಗೆ, ಚಪಾತಿಗಿಂತ ತುಂಬ ತುಂಬ ಬೆಟರು. ಆದಷ್ಟು ಚಪಾತಿನ ಕೆಲವರು ಇವಾಗ ಅವಾಯ್ಡ್ ಮಾಡ್ತಾರೆ, ಒಬ್ಬೊಬ್ರಿಗೆ ಆಗಲ್ಲ, ಮತ್ತೆ ಗ್ಲುಟೋನ್ ಫ್ರೀ ಇರೋವಂಥ ಫುಡ್ನೇ ತಿನ್ಬೇಕು ಅಂತ ಹೇಳ್ತಾರೆ. ಮತ್ತೆ ಒಬ್ಬೊಬ್ರಿಗೆ ಹೀಟ್ ಆಗುತ್ತೆ, ಒಬ್ಬೊಬ್ರಿಗೆ ಡೈಜೆಷನ್ ಆಗಲ್ಲ ಅಂಥವ್ರು ಚಪಾತಿ ಬದಲನ್ನ ಈ ರೀತಿ ಜೋಳದ ರೊಟ್ಟಿ ಮಾಡ್ಕೊಳೋದು ತುಂಬಾನೇ ಬೆಟರು. ಇವಾಗ ಡಯಾಬಿಟೀಸ್ ಅವ್ರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ. ಮತ್ತೆ ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಅಷ್ಟೇ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಕೂಡ ಇನ್ಮೇಲೆ ಸ್ವಲ್ಪ ಚಪಾತಿಕಿನ ಇದು ಒಂಚೂರು ಆ್ಯಡ್ ಮಾಡ್ಕೋಣ ಅಂತ ಅಂದ್ಬಿಟ್ಟು ಇವಾಗ ಹೊಸದಾಗಿ ಇದನ್ನು ಕೂಡ ರೂಢಿ ಮಾಡ್ಕೊಂಡಿದ್ದೀನಿ. ಜೋಳದ ರೊಟ್ಟಿನೂ ಕೂಡ ಮಾಡ್ಕೋಣ ಇನ್ಮೇಲೆ, ಚಪಾತಿ ಒಂಚೂರು ಕಮ್ಮಿ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಚಪಾತಿಕಿನ ತುಂಬ ಒಳ್ಳೇದು ವೆಯ್ಟ್ ಲಾಸ್ ಮಾಡೋರಿಗೆ, ಹಾಗೆ ಡಯಾಬಿಟೀಸ್ ಇರೋರಿಗೆ, ಮತ್ತು ಗ್ಲುಟನ್ ಫ್ರೀ ತಿನ್ನಬೇಕು ಅನ್ನೋರಿಗೆ, ಮತ್ತು ನೆಕ್ಸ್ಟ್ ಒಬ್ಬೊಬ್ರಿಗೆ ಆಗಲ್ಲ ಚಪಾತಿ ಅಂದವ್ರಿಗೆ ಆರಾಮಾಗಿ ನೀವು ಚಪಾತಿ ಬದಲು ಇದನ್ನ ನೀವು ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾನೇ ಬೆಟರು, ಒಳ್ಳೇದು ಕೂಡ. ಇದರಿಂದ ಯಾವುದೇ ರೀತಿ ಪ್ರಾಬ್ಲಮ್ಸ್ ಕೂಡ ಇಲ್ಲ ಆರಾಮಾಗಿ. ಬಟ್ ಇದು ಸೇಮ್ ಚಪಾತಿ ಥರನೇ ಮಾಡ್ಕೊಳೋವಂಥದ್ದು, ಬಟ್ ಬಿಸಿನೀರನ್ನ ಆ್ಯಡ್ ಮಾಡಬೇಕಾಗತ್ತೆ. ಇವಾಗ ಹಿಟ್ಟು ಹಾಕೊಂಡಿರ್ತೀವಲ್ವ, ಸ್ವಲ್ಪ ಬಿಸಿನೀರಿಗೆ ಉಪ್ಪನ್ನ ಹಾಕಿ ನೀರನ್ನ ಬಿಸಿ ಮಾಡಿಕೊಂಡು ಬಿಸಿನೀರು ಹಾಕೋಂತ ಅಂತ ಕಲಿಸ್ಕೊಂಡು ಸೇಮ್ ಚಪಾತಿ ಹಿಟ್ಟನ್ನ ಯಾವ ರೀತಿ ಚೆನ್ನಾಗಿ ಮಿದಿತೀವೋ ಆ ಥರ ಮಿದ್ಕೋಬೇಕಾಗತ್ತೆ. ಆಮೇಲೆ ಈ ರೀತಿ ತೊಟ್ಕೋಬೇಕಾಗತ್ತೆ. ಹಾಗೆ ಲಟ್ಸ್ತಾರೆ, ಬಟ್ ನನಗೆ ಲಟ್ಸಕ್ ಬರ್ಲಿಲ್ಲ. ಯಾಕಂದ್ರೆ ನನಗೆ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎಲ್ಲ ಮಾಡಿ ರೂಢಿ ಅಲ್ವಾ, ತೊಟ್ಟಿ ತೊಟ್ಟಿ ನನ್ಗೆ ಅದೇ ಈಸಿ ಅನಿಸ್ತು. ಹಾಗೆ ನಾನು ಇದನ್ನು ಕೂಡ ತೊಟ್ಕೊಂಡೆ ಮಾಡ್ಕೊಂಡೆ, ನನ್ಗೆ ಇದೇ ಈಸಿ ಅನಿಸ್ತು. ಬಟ್ ಕೆಲವರು ಲಟ್ಸ್ತಾರೆ, ನಾನು ಟ್ರೈ ಮಾಡಿದೆ, ಆ್ಯಕ್ಚುಲಿ ಬರಲಿಲ್ಲ. ಬಟ್ ನನ್ಗೆ ಹಿಂಗೆ ಈಸಿ ಆಯ್ತು. ನೋಡಿ ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಮ್ಗೆ ಇದೇ ರೀತಿಯಾಗಿ ರೂಢಿ ಆಗಿರೋದ್ರಿಂದ ನಾನು ಜೋಳದ ರೊಟ್ಟಿನ ತಟ್ಟೆ ಮಾಡ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ಸೇಮ್ ಚಪಾತಿ ಥರನೇ ಇರುತ್ತೆ. ಇನ್ನೊಂದ್ಸಲ ಹಂಗೂ ಲಟ್ಸಿ ಮಾಡೋ ಥರ ರೂಢಿ ಮಾಡ್ಕೊಬೇಕು ಅಂತಲೂ ಅನ್ಕೊಂಡಿದ್ದೀನಿ. ಸ್ವಲ್ಪ ಬೇಗ ಆಗುತ್ತೆ ಲಟ್ಸೋದು, ತೊಟ್ಟೋದಕ್ಕಿಂತ ಲಟ್ಸಿದ್ರು ಕೂಡ ಸ್ವಲ್ಪ ಬೇಗ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ತೊಟ್ಟೋದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದನ್ನು ಕೂಡ ಮಾಡ್ಕೊಂಡಿದ್ದಾಯ್ತು. ಫೈನಲ್ ಆಗಿ ಚೆನ್ನಾಗಿ ಬಂತು. ಇವಾಗ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡಿ ರೂಢಿ ಇರೋದ್ರಿಂದ ನನಗೆ ಇದೇನು ಕಷ್ಟ ಆಗಲಿಲ್ಲ. ಆ್ಯಕ್ಚುಲಿ ಅವೆರಡಕ್ಕಿಂತ ಇದು ತುಂಬ ಈಸಿ. ಯಾಕಂದ್ರೆ ಹಿಟ್ಟು ಒಂಥರ ಚೆನ್ನಾಗಿರುತ್ತೆ, ಚಪಾತಿ ಹಿಟ್ಟು ಥರ ಬೈಂಡಿಂಗ್ ಚೆನ್ನಾಗಿರುತ್ತೆ, ತಟ್ಟೋದಕ್ಕೆಲ್ಲ ಸ್ವಲ್ಪ ಈಸಿಯಾಗಿರುತ್ತೆ, ಅಷ್ಟು ಬೇಗ ಹೊಡ್ಕೊಳೋದೆಲ್ಲ ಆಗಲ್ಲ. ಫೈನಲಿ ನೋಡಿ ಮಧ್ಯಾಹ್ನದ ಊಟ ರೆಡಿ ಆಯಿತು. ಸಖತ್ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಈ ರೀತಿ ಊಟ ಮಾಡೋದ್ರಿಂದ ನಮಗಂತೂ ದಪ್ಪನೂ ಆಗಲ್ಲ ನಾವು ಯಾವತ್ತೂ, ಹಾಗೆ ಯಾವುದೇ ರೀತಿ ನಮಗೆ ಕಾಯಿಲೆಗಳು ಕೂಡ ಬರಲ್ಲ. ಈ ರೀತಿ ಸಲಾಡು, ಪಲ್ಯಗಳು, ಆರೋಗ್ಯವಾಗಿರುವಂಥ ಫುಡ್ನ ತಿನ್ನೋದ್ರಿಂದ ತುಂಬಾನೇ ಆರೋಗ್ಯವಾಗಿರ್ಬೋದು. ಈ ರೀತಿ ಫಾಲೋ ಮಾಡಿ. ಫೈನಲಿ ಊಟ ಎಲ್ಲ ಮುಗೀತು. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ನಿಮ್ಮ ಹೊಸ ಫಿಲ್ಟರ್ ತೊಗೊಂಡಿದ್ದೀರಾ ಮನೆಗೆ, ಅದ್ರ ಬಗ್ಗೆ ಡೀಟೇಲ್ ಕೊಡಿ, ಪ್ರೈಸ್ ಎಷ್ಟಾಯಿತು ಅಂತ ಕೇಳ್ತಾ ಇದ್ರಿ. ಬಟ್ ನಾನು ವಿಡಿಯೋ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದೆ. ಫೈನಲಿ ಇವಾಗ ಟೈಮ್ ಬಂದಿದೆ. ನಾವು ಹೊಸ ಫಿಲ್ಟ್ರ್ ರೀಸೆಂಟಾಗೆ ತೊಗೊಂಡಿದ್ದು, ಆಲ್ಮೋಸ್ಟ್ ತೊಗೊಂಡು ಟು ತ್ರೀ ಮಂತ್ಸ್ ಆಯ್ತೇನೋ ಅನ್ಕೊತೀನಿ. ಹಾಂ, ಅಷ್ಟೇ ಅಷ್ಟೇ ಆಗಿರೋದು ಅನ್ಕೊತೀನಿ, ತ್ರೀ ಮಂತ್ಸ್ ಆಗಿರಬೇಕು. ನಾವು ಹಳೆ ಫಿಲ್ಟ್ರ್ ಅಕ್ವಾಗಾರ್ಡ್ ಇದ್ದಿದ್ದು ಫಸ್ಟು, ಅದು ತೊಗೊಂಡು ಆಲ್ಮೋಸ್ಟ್ ಒಂದು ನಾವು ಮದುವೆ ಆದಾಗ ತೊಗೊಂಡಿದ್ದು ಒಂದು ಸೆವೆನ್ ಇಯರ್ಸ್ ಏಯ್ಟ್ ಇಯರ್ಸ್ ಆಗಿರ್ಬೇಕು ಮೋಸ್ಟ್ಲಿ ಅದು. ಹಾಗಾಗಿ ಅದು ಸ್ವಲ್ಪ ಮೋಟ್ರು ಇದಾಗ್ಬಿಟ್ಟಿತ್ತು, ಹಾಳಾಗಿತ್ತು. ಅಂದರೆ ಫಿಲ್ಟರ್ ಆಗೋದು ಮತ್ತೆ ಅದು ನಿಂತೋಗ್ಬಿಡೋದು. ಹಾಗೆ ಫೈನಲ್ ಆಗಿ ಅದು ಚೆನ್ನಾಗಿಲ್ಲ, ಮತ್ತೆ ಮತ್ತೆ ರಿಪೇರಿ ಬರುತ್ತೆ ಅಂತ ಹೊಸ ಫಿಲ್ಟರ್ ಹಾಕ್ಸ್ಬೇಡ ಅಂತ ಇದು ಹೊಸದು ನಾವು ಹಾಕ್ಸ್ಕೊಂಡಿದ್ದು. ಇದು ಬಂದು ಇವಾಗ ನಮಗೆ ಹೊಸ ಫಿಲ್ಟ್ರೆ ಚೆನ್ನಾಗಿದೆ. ಇದು ನಾವು ಗೊತ್ತಿರೋ ಹತ್ರ ಹಾಕ್ಸಿರೋದ್ರಿಂದ ಅವರು ಇದೇ ಚೆನ್ನಾಗಿದೆ, ಇದೇ ತಗೊಳ್ಳಿ, ಇದೇ ಫಾಸ್ಟ್ ಮೂವಿಂಗ್ ಇದೆ, ಯಾವುದೇ ರೀತಿ ಕಂಪ್ಲೇಂಟ್ಸ್ ಏನು ಕೂಡ ಇದುವರೆಗೂ ಬಂದಿಲ್ಲ ಅಂದ್ಬಿಟ್ಟು ಇದನ್ನ ಅವರು ಫಿಕ್ಸ್ ಮಾಡಿಕೊಟ್ಟಿದ್ದು. ಇವಾಗ ನಾನು ಇದನ್ನ ಕ್ಲೀನ್ ಮಾಡ್ಕೊಂಡೆ ನೋಡಿ. ಈ ರೀತಿ ಕ್ಲೀನಿಂಗ್ ಎಲ್ಲ ತುಂಬಾ ಈಸಿಯಾಗಿದೆ. ಅಕ್ವಾಗಾರ್ಡ್ ಇದ್ದಿದ್ರಿಂದ ಅದು ಕ್ಲೀನಿಂಗ್ ಏನೂ ಇರಲಿಲ್ಲ. ನೀರು ನಿಂತಿದ್ರು ಕೂಡ ಎಷ್ಟು ವರ್ಷದಿಂದ ನೀರು ಹಂಗೆ ನಿಂತ್ಕೊಂಡಿತ್ತು, ಈ ರೀತಿ ಕ್ಲೀನ್ ಮಾಡ್ಕೊಳಕ್ ಆಗ್ತಿಲ್ಲ ಅದ್ರಲ್ಲಿ. ಬಟ್ ಇದ್ರಲ್ಲಿ ನೋಡಿ ನೀರು ಎಲ್ಲ ಫುಲ್ ನೀಟಾಗಿ ಖಾಲಿ ಮಾಡ್ಬಿಟ್ಟು ಮತ್ತೆ ಇದನ್ನ ಫಿಲ್ ಮಾಡ್ಕೋಬಹುದು. ಹಾಗಂತ ಯಾವಾಗ್ಲೂ ಕೂಡ ಇದ್ರ ಇದನ್ನ ತೆಗೆದು ತೆಗೆದು ಮಾಡಬಾರ್ದು. ಒನ್ ಮಂತ್ಗೋ ಟೂ ಮಂತ್ಗೋ ಒಂದ್ಸಲ ಮಾತ್ರ ಇದನ್ನ ಓಪನ್ ಮಾಡಬೇಕು. ಯಾಕಂದ್ರೆ ಓಪನ್ ಮಾಡಿ ಮಾಡಿ ಕೂಡ ಇದು ಹಾಳಾಗ್ಬಿಡುತ್ತೆ. ಅವ್ರು ಆಕ್ಚುಲಿ ತ್ರೀ ಮಂತ್ಸ್ಗೆ ಒಂದ್ಸಲ ಮಾತ್ರ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಜಾಸ್ತಿ ಇದನ್ನ ತೆಗೆದು ತೆಗೆದು ಅಲ್ಲಾಡಿಸ್ಬೇಡಿ ಅಂತ ಅಂದ್ಬಿಟ್ಟು. ಆಕ್ಚುಲಿ ಇವಾಗ ತೆಗೆದು ನಾನು ಇದನ್ನ ಹಾಕಿದ್ರು ಕೂಡ ಸ್ವಲ್ಪ ಸೌಂಡ್ ಬರ್ತಾ ಇದೆ. ಅದಕ್ಕೆ ನೋಡಿ ಅದ್ರಲ್ಲಿ ಸ್ವಲ್ಪ ತೂಕ ಆಗಿರೋ ಕಲ್ಲಿಟ್ಟಿದ್ದೀನಿ, ಒಂಚೂರು ಗ್ರಿಪ್ ಆಗಿ ಕುತ್ಕೊಂಡ್ಲಿ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಇವಾಗ ಫಿಲ್ಟರ್ ಆಗ್ತಿದೆ ನೋಡಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಈ ರೀತಿ ಒರೆಸಿ ಇಟ್ಕೊಳೋದಕ್ಕೆ ತುಂಬಾ ಚೆನ್ನಾಗಿದೆ. ಕ್ಲೀನಿಂಗ್ ಮಾಡೋದಕ್ಕೆ ಚೆನ್ನಾಗಿದೆ. ಅಕ್ವಾಗಾರ್ಡಲ್ಲಿ ಇದ್ದಾಗ ಯಾವ ಕ್ಲೀನಿಂಗ್ ಇರಲಿಲ್ಲ, ಯಾಕಂದ್ರೆ ಎಲ್ಲ ಒಳಗಡೆ ಇತ್ತು. ಆ ನೀರೆಲ್ಲ ಅಲ್ಲಿ ನಿಂತ್ಕೊಂಡಿದ್ರು ಕೂಡ ಅದು ಅಷ್ಟು ವರ್ಷದಿಂದ ಕೂಡ ಹಾಗೆ ಇತ್ತು. ಬಟ್ ಇದ್ರಲ್ಲಿ ಹಂಗಲ್ಲ, ನೀರು ನಿಂತ್ಕೊಂಡಿದ್ರು ಕೂಡ ಗೊತ್ತಾಗುತ್ತೆ, ಏನಾದ್ರು ಇದ್ರೊಳಗೆ ಬಿದ್ದಿರೋದು ಕೂಡ ಗೊತ್ತಾಗುತ್ತೆ. ಕೆಲವೊಂದ್ಸಲ ಇರುವೆ ಎಲ್ಲ ಬಿದ್ಬಿಟ್ಟಿರುತ್ತೆ, ನೀಟಾಗಿ ಗೊತ್ತಾಗುತ್ತೆ. ಏನಾದ್ರು ಬಿದ್ದರು ಕೂಡ ಎಲ್ಲ ಎತ್ತಿ ಹಾಕ್ಬೋದು. ಆ ಇರುವೆ ಎಲ್ಲಿಂದ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ, ಫುಲ್ ಕವರ್ ಆಗಿದ್ರು ಕೂಡ ಇದ್ರೊಳಗೆ ಇರುವೆ ಬರ್ತಾ ಇತ್ತು. ಫೈನಲ್ ಆಗಿ ಇದು ಕೂಡ ಕ್ಲೀನ್ ಮಾಡ್ಕೊಂಡು ಇವಾಗ ಫಿಲ್ಟರ್ ಆಗಿ ಇಟ್ಟಿದ್ದೀನಿ. ಹಾಗೆ ಇದ್ರ ನೇಮ್ನ ಮರ್ತೋದೆ ನಾನು. ಇದ್ರ ನೇಮ್ ಬಂದ್ಬಿಟ್ಟು ಪರ್ಲ್ ಕಾಪರ್ ಅಂತ ಅಂದ್ಬಿಟ್ಟು, alkaline water, R O water ಎಲ್ಲ ಅಂತ ಹೇಳಿದ್ದಾರೆ. ಬಟ್ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಅವರು ಏನು ಹೇಳಿದ್ರು ಕರೆಕ್ಟಾಗಿ ಹೇಳಿ ನಮಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಯಾವ್ದು ಸಜೆಸ್ಟ್ ಮಾಡಿದ್ರು ಅದನ್ನೇ ನಾವು ತಗೊಂಡ್ವಿ. ಚೆನ್ನಾಗಿದೆ. ನೀವೇನಾದ್ರು ತಗೋಬೇಕು ಅಂತಂದ್ರೆ ಆರಾಮಾಗಿ ತಗೊಳ್ಳಿ. ಹಾಗೆ ಲಾಸ್ಟ್ ಒನ್ ಬಂದ್ಬಿಟ್ಟು ಪ್ರೈಸ್, ಎಷ್ಟು ಪ್ರೈಸ್ ಆಯ್ತು ಅಂತಂದ್ರೆ ಇದ್ರ ಪ್ರೈಸ್ ಬಂದ್ಬಿಟ್ಟು eight thousand five hundred something ಅಷ್ಟೇ, ನೈನ್ ತೌಸಂಡ್ ಒಳಗಡೆ ಅಷ್ಟೇ ಎಲ್ಲ ಆಗಿದ್ದು ನಮಗೆ. ಇಷ್ಟರಲ್ಲಿ ನಮ್ಗೆ ಇದು ಫಿಲ್ಟರ್ ಬಂದು ಫಿಟ್ಟಿಂಗ್ ಮಾಡಿ ಕೊಟ್ಟೋದ್ರು. ಒಂದು ಅಷ್ಟಾಗಿರ್ಬೋದು, ನನಗೆ ಗೊತ್ತಿಲ್ಲ, ಯಾಕಂದ್ರೆ ಹಸ್ಬೆಂಡ್ ಅಲ್ವಾ ಎಲ್ಲ ಪೇ ಮಾಡೋದು. ಅಷ್ಟ ಅಷ್ಟರೊಳಗೇನೆ, ಅಷ್ಟಕ್ಕಿಂತ ಏನು ಜಾಸ್ತಿ ಇಲ್ಲ. ಒಂದು ನೈನ್ ತೌಸಂಡ್ ಒಳಗಡೆ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಈ ಇದರಲ್ಲಿ ಪ್ರೈಸ್ ಆಯಿತು. ಚೆನ್ನಾಗಿದೆ. ನೀವು ಯಾವ್ದು ತಗೋಬೇಕು ಅಂತಂದರೆ ಆರಾಮಾಗಿ ತೊಗೊಳ್ಳಿ, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೋದು. ವಾಟರು ಕೂಡ ಚೆನ್ನಾಗಿದೆ ಅಂತ ಹೇಳ್ತೀನಿ. ಹಾಗೆ ಫಿಲ್ಟರ್ದೆಲ್ಲ ಆಯ್ತಲ್ವ. ಇವಾಗ ನೆಕ್ಸ್ಟ್ ಇವಾಗ ಈವ್ನಿಂಗ್ ಮೇಲೆ ಸ ಕಿಚನ್ನ ಕ್ಲೀನ್ ಮಾಡ್ಕೊತಾ ಇದೀನಿ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಸಖತ್ ಟಯರ್ಡ್ ಆಗಿಬಿಟ್ಟಿರುತ್ತೆ. ಹಾಗೆ ನಂಗೆ ಮಧ್ಯಾಹ್ನ ಮೇಲೆ ಬೇರೆ ಕೆಲಸನೂ ಇರುತ್ತೆ, ಕೆಲವೊಂದ್ಸಲ ನಿದ್ದೆನೂ ಕೂಡ ಬಂದ್ಬಿಡುತ್ತೆ ನನಗೆ ಬೇಗನೆ. ಚೆನ್ನಾಗಿ ನಿದ್ದೆ ಮಾಡಬೇಕು, ಹಾಗೆ ರೆಸ್ಟ್ ಮಾಡಿ ಹಾಗೆ ಈವ್ನಿಂಗ್ ಮೇಲೆ ಇಲ್ಲಿ ಕಿಚನ್ನ ಕ್ಲೀನ್ ಮಾಡ್ಕೊತಾ ಇದೀನಿ. ಆ ರೊಟ್ಟಿ ಎಲ್ಲ ಮಾಡಿದ್ನಲ್ವಾ, ಕಿಚನ್ ಎಲ್ಲ ಸಖತ್ ಗಲೀಜಾಗ್ಬಿಟ್ಟಿರುತ್ತೆ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದೀನಿ ಎಲ್ಲನೂ ಕೂಡ. ಈವ್ನಿಂಗ್ ಬಂತು ಅಂದರೆ ಸ್ವಲ್ಪ ಕ್ಲೀನಿಂಗ್ ಅನ್ನೋದು ಇದ್ದೇ ಇರುತ್ತೆ. ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಿಚನ್ ಅಂತೂ ನೀಟಾಗಿರುತ್ತೆ. ಕೆಲವರು ಕೇಳ್ತಾನೆ ಇರ್ತಾರೆ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀರಾ ಅಂತ. ಏನಿಲ್ಲ, ಅವಾಗವಾಗ ಈ ಥರ ತಿಕ್ತಾ ಇದ್ರೆ ನೀಟಾಗಿ ಇರ್ತೇ ಇರ್ತದ ಹೇಳ್ರಿ. ನಾನಂತೂ ಯಾವಾಗಲೂ ಕ್ಲೀನಿಂಗ್ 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 ಮಾಡ್ಕೊತಾನೆ ಇರ್ತೀನಿ. ನನಗೇನೇನೋ ಗೊತ್ತಿಲ್ಲ, ಕಿಚನ್ ಕ್ಲೀನಾಗಿರ್ಬೇಕು. ಹಾಲ್ ಬೇಕು ಅಂದ್ರೆ ಹಂಗ ಹಿಂಗ ಬಿಟ್ಬಿಡ್ತೀನಿ, ಬಟ್ ಕಿಚನ್ ಅಂತೂ ಹಂಗೆ ಹಿಂಗೆ ಬಿಡೋದೇ ಇಲ್ಲ, ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಮೇನ್ ಕೌಂಟರ್ ಟಾಪ್ ಏನಿರುತ್ತಲ್ವಾ, ಈ ಪೋರ್ಷನ್ ಅಂತೂ ನಂಗೆ ಕ್ಲೀನಾಗಿ ಕಾಣಿಸ್ತಾ ಇರಬೇಕು. ಯಾಕೆಂದರೆ ನನಗೆ ಮತ್ತೆ ಅಡುಗೆ ಮಾಡೋದಕ್ಕೆ ಅಂತೂ ಇಂಟ್ರೆಸ್ಟೇ ಬರಲ್ಲ ಗಲೀಜಾಗಿದೆ ಅಂತಂದರೆ. ನಮಗೆ ಅಡುಗೆ ಮನೆಗೆ ಬಂದು ಚೆನ್ನಾಗಿ ಪ್ರೀತಿಯಿಂದ ಅಡುಗೆ ಮಾಡಬೇಕು ಅಂದರೆ ನಮ್ಮ ಕಿಚನ್ ಯಾವಾಗಲೂ ಕ್ಲೀನಾಗಿದ್ದರೆ ನಮ್ಮ ಮನಸ್ಸು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ನಮಗೂ ಕೂಡ ಅಷ್ಟೇ ಮನಸ್ಸು ಬರುತ್ತೆ ಅಡುಗೆ ಮಾಡಬೇಕು ಅಂತ. ಹಾಗಾಗಿ ನಾನು ಕಿಚನ್ನ ಆದಷ್ಟು ಕ್ಲೀನಾಗಿಡ್ತೀನಿ. ಈ ಹಾಲಲ್ಲಂತೂ ಬಿಡಿ, ಮಕ್ಕಳಂತೂ ನೋಡಿ ಈ ರೀತಿ ಅನ್ನಿರ್ತಾರೆ ಯಾವಾಗಲೂ ದಿನ ನಮ್ಮ ಮನೆ ಹಿಂಗೆ. ಇವತ್ತಾದ್ರ ಮೇಲೂ ಅರ್ಧ ಸ್ವಲ್ಪ ಸುರಿದ್ಬಿಟ್ಟು ಅಲ್ಲೇ ಬಿಟ್ಟಿದ್ದಾರೆ, ಆಡಿಲ್ಲ. ಬಟ್ ಇದನ್ನೆಲ್ಲ ಸುರಿದ್ಬಿಟ್ಟು ಮನೆ ತುಂಬ ಮಂಚದಲ್ಲಿ, ಮಂಚದ ಮೇಲೆ ರೂಮಲ್ಲಿ ಹೋಗ್ಬಿಟ್ಟು ಮಂಚದ ಕೆಳಗಡೆ ಈ ರೂಮಲ್ಲಿ ಎಷ್ಟು ಹಾಕಿರ್ತಾರೆ ಗೊತ್ತಾ. ದಿನ ನನಗೆ ಇದು ಎತ್ತಿಕ್ಕೋದಾಗ್ಬಿಡುತ್ತೆ. ದಿನಕ್ಕೆ ಮೂರ್ ಸಲ ಎತ್ತಿಕ್ಕೋರು ಕೂಡ ಅಷ್ಟು ಸಲನೂ ಕೂಡ ಹರಡಿರ್ತಾರೆ. ಬಟ್ ಈವ್ನಿಂಗ್ ಆಗ್ತಿದ್ದಂಗೆ ಏನೋ ಒಂಥರ ಕ್ಲೀನ್ ಆಗಿರ್ಬೇಕಲ್ಲ ಮನೆ, ಹಂಗೆ ಇಟ್ಬಿಟ್ಟಿದ್ರೆ ನನಗೊಂಥರ ಇದು. ಮತ್ತೆ ನಾನು ಇಷ್ಟು ಎತ್ತಿಕ್ಕಿದ್ದೀನಿ ಅಂದ್ರೆ ಮತ್ತೆ ರಾತ್ರಿ ಮಲ್ಗೋ ಅಷ್ಟ್ರಲ್ಲಿ ಮತ್ತೆ ಸುರಿದಿರ್ತಾರೆ. ಮತ್ತೆ ರಾತ್ರಿ ಎಲ್ಲ ಮಲಗ್ಬಿಟ್ಟು ಅಲ್ಲ ಎತ್ತಿಕ್ಬಿಟ್ಟು ಮಲ್ಕೋಬೇಕು ನಾನು. ಇಷ್ಟು ಕೆಲಸ ಅನ್ನೋದು ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮಕ್ಳಿರೋ ಮನೆ ಅಂತೂ ಇರುತ್ತೆ. ಇಲ್ಲೊಂದು ದಿವಾನ ಅಂತೂ ನನಗೆ ಸ್ಪೇಸೇ ಇಲ್ಲ, ಎಲ್ಲ ಅದ್ರ ಮೇಲೆ ತುಂಬಿಟ್ಟಿದ್ದೀನಿ. ಯಾಕಂದ್ರೆ ಎಲ್ಲ ಕೆಳಗಡೆನೇ ಹರಡಿದ್ರೆ ನನಗೆ ಕಸ ಗುಡ್ಸ್ಕೊಳೋದಕ್ಕೂ ಹಿಂಸೆ ಆಗುತ್ತೆ, ಓಡಾಡೋಕ್ಕೂ ಕೂಡ ಹಿಂಸೆ ಆಗುತ್ತೆ. ಹಾಗಾಗಿ ಎಲ್ಲ ಅದನ್ನ ತುಂಬ್ಕೊಂಡ್ಬಿಟ್ಟಿದ್ದೀನಿ. ಫೈನಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಈವ್ನಿಂಗ್ ಮೇಲೆ ಆಟ ಸಾಮಾನು ಎಲ್ಲ ಎತ್ತಿಕ್ಬಿಟ್ಟು ಒಂದ್ ಕಡೆ ನೀಟಾಗಿ ಕಸ ಗುಡಿಸ್ಕೊಂಡೆ. ಮೇಡ್ ಬರ್ತಾರೆ ಈಗಲೂ ಕೂಡ, ಮಾರ್ನಿಂಗ್ ಟೈಮ್ ಮಾಡ್ತಾರೆ, ಬಟ್ ಈವ್ನಿಂಗ್ ಅಂತೂ ನಾವು ಕ್ಲೀನ್ ಮಾಡ್ಕೊಂಡ್ಲೇಬೇಕು. ಆಯಿತು, ಅಷ್ಟು ಕೆಲಸನೂ ಆಗಿ ಮಕ್ಳಿಗೆ ಎದ್ರು, ಅವ್ರು ಮಲ್ಕೊಂಡಿದ್ರು ಇಷ್ಟೊತ್ತು. ಅವ್ರು ಒಂದು ಫೈವ್ ಫೈವ್ ತರ್ಟಿ ಎದೊಳ್ತಾರೆ. ಅವ್ರಿಗೆ ಇವಾಗ ಸ್ವಲ್ಪ ಹಾಲು ಕಾಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಲು ಕಾಯಿಸೋಣ ಅಂತ ಕಿಚನ್ಗೆ ಬಂದೆ. ನೋಡಿ ನನ್ನ ಕಿಚನ್ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಈ ರೀತಿ ನೀಟಾಗಿರಬೇಕು ನನಗೆ. ಆರ್ಗನೈಸ್ ಆಗಿ ಇಲ್ದಿದ್ರೂ ಪರವಾಗಿಲ್ಲ, ಬಟ್ ನೀಟಾಗಿರ್ಬೇಕು ಯಾವತ್ತೇ ಆಗಲಿ ಕಿಚನ್ ನೋಡೋದಕ್ಕೆ. ನನಗೆ ಸ್ವಲ್ಪ ಆರ್ಗನೈಸ್ ಮಾಡೋದೆಲ್ಲ ತುಂಬ ಇಷ್ಟ. ಅದಕ್ಕಿಂತ ಇಂಪಾರ್ಟೆನ್ಸ್ ಬಂದ್ಬಿಟ್ಟು ಕಿಚನ್ ಕ್ಲೀನಾಗಿರಬೇಕು. ಹಾಗೆ ನನ್ನ ಅಪ್ಪ ಬಂದಿದ್ರು ಮಧ್ಯಾಹ್ನ. ಇದು ಬಾಳೆ ದಿಂಡಿದೆ ಅಲ್ವಾ, ಊರಿಗೆ ಹೋಗಿದ್ರು. ಊರಿಗೆ ಹೋದಾಗೆಲ್ಲ ನನಗೆ ಬಾಳೆ ದಿಂಡನ್ನ ತಂದು ಕೊಡ್ತಾರೆ. ನಾನು ಜ್ಯೂಸ್ ಮಾಡ್ಕೊಂಡು ಕುಡಿತೀನಲ್ವಾ, ಹಾಗಾಗಿ ಯಾವಾಗ ಯಾವಾಗ ಅವ್ರು ಊರಿಗೆಲ್ಲ ಹೋಗ್ತಾರಲ್ವ ಅವಾಗ ನನಗೆ ಅಂತ ಅಂದ್ಬಿಟ್ಟು ಬಾಳೆ ದಿಂಡು ತೊಗೊಂಬಂದು ಕೊಡ್ತಾರೆ. ಅದು ಇವಾಗ ಸ್ವಲ್ಪ ಫ್ರಿಜ್ಗೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಬಿಡ್ಸಿಕ್ತಾ ಇದೀನಿ. ಇದು ಒಳಗಡೆದು ಏನಿದೆ ಅಲ್ಲಿ ಪೋರ್ಷನ್ ಅಷ್ಟು ಮಾತ್ರ ನಾವು ಪಲ್ಯ ಆಗಿರ್ಬೋದು, ಜ್ಯೂಸ್ ಆಗಿರೋ ಮಾಡ್ಕೊಂಡು ಕುಡಿಯೋಕ್ಕಾಗೋದು. ಇನ್ನು ಆಚೆ ಕಡೆ ಅದೆಲ್ಲ ಇದೆಲ್ಲ ವೇಸ್ಟ್ ಆಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಒಳಗಡೆದು ಮಾತ್ರ ಫ್ರಿಜ್ಗೆ ಇಟ್ಕೊಂಡ್ಬಿಟ್ರೆ ಡೈಲಿ ನನಗೆ ಎಷ್ಟು ಬೇಕೋ ಅಷ್ಟು ಜ್ಯೂಸ್ಗೆ ಕಟ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊತೀನಿ. ಹಾಗೆ ಕಡೆ ಅದನ್ನು ಎತ್ತಿಟ್ಕೊಂಬೋಣ ಅಂತನೂ ಅದನ್ನು ಕೆಲಸ ಮಾಡ್ಕೊತಾ ಇದೀನಿ. ಹಾಗೆ ಇವತ್ತಿನ ವ್ಲಾಗ್ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.